ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಬೇಳೆ ಕಡುಬು. ಸಖತ್ತಾಗಿರುತ್ತೆ. ಬೆಳಗ್ಗಿನ ಟಿಫಿನ್ ಟೈಮ್ ಹಾಗೂ ರಾತ್ರಿಯ ಡಿನ್ನರ್ ಕೂಡ ಸೂಪರಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ತುಂಬ ಈಸಿ ಕೂಡ ಇದು ಮಾಡೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ನಾನಿಲ್ಲಿ ಗೋಧಿ ಹಿಟ್ಟನ್ನ ಒಂದು ಪಿಂಚಷ್ಟು ಉಪ್ಪು ಹಾಕಿ ಮಾಮೂಲು ಚಪಾತಿಗೆ ಹೇಗೆ ಇಟ್ಕೊತೀವೋ ಹಾಗೆ ಇದನ್ನು ಇಟ್ಟು ಇಡ್ತಾ ಇದ್ದೀನಿ, ನಾದ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಇನ್ನೊಂದು ಇದನ್ನು ತುಂಬ ಗಟ್ಟಿಯಾಗಿ ಇದನ್ನು ಪೂರಿ ಹದಕ್ಕೆ ಯಾವ ರೀತಿ ಇಡ್ತೀವಿ ನೋಡಿ, ಆ ಹದಕ್ಕೆ ಇದನ್ನು ನಾದ್ಕೋಬೇಕಾಗುತ್ತೆ. ಇದನ್ನು ಜಾಸ್ತಿ ನೆನೆಸೋದೇನು ಬೇಡ, ಕಲಸಿದ ತಕ್ಷಣ ನಾವು ಕಡುಬು ಮಾಡ್ಕೊಳೋದು ಅಷ್ಟೇ. ನೋಡಿ, ಸ್ವಲ್ಪನೇ ಸ್ವಲ್ಪ ಅದೇ ಪಾತ್ರೆಗೆ ನಾನಿಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಚಿಕ್ಕ ಉಳ್ಳೆ ಹರ್ಕೊಂಡು ಅದರಿಂದ ನಾನು ಇಷ್ಟು ಚಿಕ್ಕ ಚಿಕ್ಕದಾದಂಥ ಕಡುಬು ಮಾಡ್ತಾಯಿದ್ದೀನಿ. ನಿಮಗೆ ಟೈಮ್ ಇದ್ದರೆ ನೋಡಿ ಈ ಥರ ರೌಂಡ್ ಶೇಪ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಜಸ್ಟ್ ಈ ಥರ ಹರಿದು ಹಾಕಿದ್ರು ಕೂಡ ನೋಡಿ ಇಷ್ಟೇ, ಈ ಥರ ಜಸ್ಟ್ ಹರಿದು ಹರಿದು ಹಾಕಿದ್ರು ಕೂಡ ನಡೆಯುತ್ತೆ. ತುಂಬ ಚೆನ್ನಾಗಾಗುತ್ತೆ. ಇಷ್ಟಿಷ್ಟೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಓಕೆ, ಮಧ್ಯೆ ಮಧ್ಯದಲ್ಲಿ ಸೊ ಸ್ವಲ್ಪ ನಾವು ಕಡುಬು ಮಾಡಿದ್ಮೇಲೆ ಸೊ ಸ್ವಲ್ಪ ಹಿಟ್ಟಾಕ್ತಾಯಿದ್ರೆ ಒಂದಕ್ಕೊಂದು ಅದು ಹಿಟ್ಟು ಅಂಟ್ಕೊಳೋದಿಲ್ಲ ಅಷ್ಟೇ. ಹಾಗಾಗಿ ಸೊ ಸ್ವಲ್ಪನೇ ಗೋಧಿ ಹಿಟ್ಟನ್ನ ಹಾಕಿ ಹಾಕಿ ನಾವು ಇದನ್ನು ಮಾಡ್ಕೊಳ್ಳೋಣ. ಓಕೆ, ಇದು ಏನಿಲ್ಲ ಅಂದರೂ ಒಂದು ಹಾಫ್ ಆ್ಯನ್ ಅವರ್ ಅಂತೂ ಕಂಪಲ್ಸರಿ ಟೈಮ್ ಹಿಡಿಯುತ್ತೆ, ಯಾಕಂದರೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕಲ್ಲ. ಹಾಗಾಗಿ ನೋಡಿ ಈವಾಗ ಎಲ್ಲನೂ ಮಾಡ್ಕೊಂಡಿದ್ದಾಗಿದೆ. ನೋಡಿ, ಗೋಧಿ ಹಿಟ್ಟು ಸೊ ಸ್ವಲ್ಪ ಸ್ಪ್ರೆಡ್ ಮಾಡೋದ್ರಿಂದ ಒಂದಕ್ಕೊಂದು ಅಂಟ್ಕೊಳೋದಿಲ್ಲ. ಓಕೆ, ಇವಾಗ ನೋಡಿ ಬೇಳೆ ಸಹ ನಾನು ವಿಸಿಲ್ ಇಟ್ಕೊಂಡಿದ್ದೆ. ಬೇಳೆಗೇನಿಲ್ಲ, ಆ್ಯಸ್ ಯೂಶುವಲ್ ಒಂದು ಮೂರು ಟೊಮೆಟೊ ಹಾಕಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಜೀರಿಗೆ, ಖಾರ ಹಾಕಿ ನಾನಿಲ್ಲಿ ಒಂದು ಮೂರು ವಿಸಿಲ್ ತೊಗೊಂಡಿದ್ದೆ. ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡಿಕೊಂಡು ಮಧ್ಯೆ ಮಧ್ಯದಲ್ಲಿ ಒಂದೊಂದು ಬೇಳೆ ಹಾಗೆ ಇರಬೇಕು, ಆವಾಗಲೇ ಇದಕ್ಕೆ ರುಚಿ. ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಬೇಳೆಗೆ ನಾನು ತೊಗೊಂಡಿರುವಂಥ ಕಡುಬನ್ನು ಸಹ ಹಾಕಿ, ಏನಿಲ್ಲ ಅಂದರೂ ಕಡುಬು ಕುದಿಯೋಕ್ಕೆ ಒಂದು ಹತ್ತು ನಿಮಿಷ ಬೇಕು, ಅದಕ್ಕೋಸ್ಕರ ಹತ್ತು ನಿಮಿಷ ಕುದಿಯೋಕ್ಕೆ ಇಟ್ಕೊಳ್ಳೋಣ. ಅಕಸ್ಮಾತ್ ನಿಮಗೆ ಒಂದು ವಿಸಿಲ್ ತೆಗೆದ್ರೂ ಕೂಡ ಓಕೆ, ಬಟ್ ಹುಷಾರು, ಯಾಕಂದರೆ ಗೋಧಿ ಹಿಟ್ಟು ಆಗಿರೋದ್ರಿಂದ ತಳ ಅಂಟ್ಕೊಳುತ್ತೆ. ಹಾಗಾಗಿ ಒಂದು ಹತ್ತು ನಿಮಿಷ ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸ್ತಾ ಇದ್ದರೆ ಚೆನ್ನಾಗಿ ಅದು ಕುದಿಲಿ. ಅಷ್ಟೊತ್ತಿಗೆ ನಾನು ಬೇಳೆಗೆ ಒಗ್ಗರಣೆ ಮಾಡ್ಕೊಂಬಂದ್ಬಿಡೋಣ. ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಆಮೇಲೆ ಸಾಸಿವೆ ಹಾಕ್ತೀನಿ, ಆಮೇಲೆ ಬೆಳ್ಳುಳ್ಳಿ. ನೋಡಿ ಈವಾಗ ಎಣ್ಣೆ ಕಾದಿದೆ. ಈವಾಗ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಎರಡು ಚೆನ್ನಾಗಿ ಚಟಪಟ ಅಂದ ಮೇಲೆ ನಾನು ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ನಾನಿಲ್ಲಿ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ, ಅದನ್ನು ಸಹ ಇದಕ್ಕೆ ಹಾಕಿ ಬಾಡಿಸ್ಕೊಂಬೋಣ. ಎಣ್ಣೆಲೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಇದು ಫ್ರೈ ಆಗ್ತಿದೆ, ಆ ಕಡೆ ಬೇಳೆ ಸಹ ಚೆನ್ನಾಗಿ ಕುದೀತಾ ಇದೆ. ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಕೈ ಆಡಿಸಿ, ಯಾಕಂದರೆ ಗೋಧಿ ಹಿಟ್ಟು ತಳ ಅಂಟುವಂಥ ಚಾನ್ಸಸ್ ಇರುತ್ತೆ. ನೋಡಿ ಇದು ಚೆನ್ನಾಗಿ ಇವಾಗ ಫ್ರೈ ಆಗಿದೆ. ಓಕೆ, ಸ್ಟವ್ ಆಫ್ ಮಾಡೋಣ. ಈ ಕಡೆ ನೋಡಿ ಬೇಳೆನ ಇದು ಸಹ ಇವಾಗ ಹಾಕಿದೆ. ನಾನಿದಕ್ಕೆ ಸ್ವಲ್ಪ ಹುಣಸೆ ರಸ ಹಿಂಡ್ತಾಯಿದ್ದೀನಿ. ಬೇಳೆಗೆ ನಾವು ಯಾವ ರೀತಿ ಹಿಂಡ್ತೀವಿ ನೋಡು ಅದೇ ರೀತಿ ನಾನಿಲ್ಲಿ ಒಂದು ಮೂರು ಟೊಮೆಟೊ ಹಾಕಿರೋದ್ರಿಂದ ನಾನು ಏನಿಲ್ಲ ಅಂದರೂ ಒಂದು ನಿಂಬೆ ಗಾತ್ರದಷ್ಟು ಇದಕ್ಕೆ ನಾನು ಹುಣಸೆ ರಸ ಹಿಂಡ್ತಾಯಿದ್ದೀನಿ. ಚೆನ್ನಾಗಿ ಇದು ಕುದೀಲಿ. ನಂತರ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸಿ ಚೆನ್ನಾಗಿ ಇದನ್ನ ಕುದಿಸೋಣ. ಓಕೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದ್ದಿದೆ ಇದು. ಬೇಳೆ ಕಡುಬು ಸಹ ಚೆನ್ನಾಗಿ ಕುದ್ದಿದೆ. ಇವಾಗ ನೋಡಿ, ನಾನು ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ ಅದನ್ನು ಸಹ ಇದಕ್ಕೆ ಸೇರಿಸ್ಬಿಡೋಣ. ಇದು ಒಗ್ಗರಣೆ ಸೇರಿಸಿದ ಮೇಲೆ ಒಂದು ಎರಡು ನಿಮಿಷ ಫ್ರೈ ಚೆನ್ನಾಗಿ ಕುದ್ರೆ ಸಾಕು. ಇದು ಮೊದಲೇ ಚೆನ್ನಾಗಿ ಕುದಿರುತ್ತಲ್ಲ, ಹಾಗಾಗಿ ನೋಡಿ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಏನಾದರೆ ಒಂದು ಗ್ಲಾಸಷ್ಟು ನಾನು ಇದಕ್ಕೆ ನೀರು ಹಾಕ್ಕೊತಿದ್ದೀನಿ. ಅಸ ಅಕಸ್ಮಾತ್ ನಿಮಗೆ ಇದು ಗಟ್ಟಿ ಎದುರು ಅನಿಸಿದರೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಯಾಕಂದರೆ ಇದು ಬಿಸಿ ಬಿಸಿ ಇರಬೇಕಾದ್ರೆ ತಿನ್ನಬೇಕು, ತಣ್ಣಗಾದ ಮೇಲೆ ತುಂಬ ಗಟ್ಟಿ ಆಗುತ್ತೆ. ಗಟ್ಟಿ ಆದಾಗ ಏನೂ ಇಲ್ಲ, ಮತ್ತೆ ಒಂದು ಸ್ವಲ್ಪ ನೀರು ಹಾಕಿ ನೀವು ಇದನ್ನು ಬಿಸಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ ಇವಾಗ ಚೆನ್ನಾಗಿ ಕುದ್ದಿದೆ. ನಾನು ಇದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಿದ್ದೀನಿ. ಗರಂ ಮಸಾಲ ಹಾಕೋದ್ರಿಂದ ಸೂಪರಾದಂಥ ಟೇಸ್ಟ್ ಬರುತ್ತೆ. ಗರಂ ಮಸಾಲ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಲಿ. ಕೊನೆಗೆ ನಾನು ಹಾಕ್ತಾಯಿದ್ದೀನಿ ಕೊತ್ತಂಬರಿ. ನೋಡಿ ಕೊತ್ತಂಬರಿ ಹಾಕಿದ ಮೇಲೆ ಒಂದು ಟೆನ್ ಸೆಕೆಂಡ್ಸ್ ಕುದ್ರೆ ಆಯಿತು, ಸೂಪರಾದಂಥ ಕಡುಬು ರೆಡಿಯಾಗುತ್ತೆ. ನೋಡಿ ವಾವ್, ತುಂಬ ಚೆನ್ನಾಗಾಗತ್ತೆ ಖಂಡಿತವಾಗ್ಲೂ ಸೂಪರಾದಂತಹ ರೆಸಿಪಿ. ಬಿಸಿ ಬಿಸಿ ಬೇಳೆ ಕಡುಬಿಗೆ ತುಪ್ಪ ಹಾಕಿ ತಿಂತಾಯಿದ್ರೆ ತುಂಬ ಚೆನ್ನಾಗಾಗುತ್ತೆ. ವಾವ್ ನೋಡಿ ಸಖತ್ತಾಗಿರುತ್ತೆ. ಬೆಳಗ್ಗಿನ ಟಿಫಿನ್ ಟೈಮ್ಗಂತೂ ಸೂಪರಾದಂಥ ರೆಸಿಪಿ. ಖಂಡಿತ ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋಗಳು ಇಷ್ಟ ಆಗ್ತಿದೆಯೋ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಫ್ಯಾಮ್ಲಿಗೂ ಸಹ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you.